ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತು ಮದ್ದೂರಮ್ಮನ ಹಬ್ಬ ನಾಲ್ಕನೇ ದಿನ ತಲುಪಿದೆ. ಅದರಲ್ಲೂ ಇವತ್ತು ಏನು ಸ್ಪೆಷಲು, ಸಿಡಿರಣ್ಣ ಸಿಡಿ ಆರ್ತಕ್ಕಂಥದ್ದು. ಅದ್ರ ವಿಡಿಯೋ ಈಗ ಹಾಕ್ತೀನಿ ಸ್ನೇಹಿತರೆ. ಅದ್ರ ಮೊದಲೇ ಈ ಸ್ಟೋರಿನ ನೀವು ತಿಳ್ಕೊಬೇಕಾಗತ್ತೆ. ಅಕ್ಕ ತಂಗಿ ಅಂತ ಇಬ್ಬರು ವಾಸವಾಗಿರ್ತಾರೆ. ಅಕ್ಕಂಗೆ ಮಕ್ಕಳಿರಲ್ಲ, ತಂಗಿಗೆ ಏಳು ಜನ ಹೆಣ್ಮಕ್ಳಿರ್ತಾರೆ. ಹಾಗೆ ಒಬ್ಬ ಗಂಡು ಮಗ ಇರ್ತಾನೆ. ಬಟ್ ಅಕ್ಕಂಗೋ ತಂಗಿಗೋ ನನಗೆ ಕ್ಲಾರಿಟಿ ಗೊತ್ತಾಗ್ತಿಲ್ಲ, ಬಟ್ ಇಬ್ಬರಲ್ಲಿ ಒಬ್ರಿಗಿರುತ್ತೆ, ತಂಗಿಗೆ ಅಂತ ತಿಳ್ಕೊಳ್ಳಿ. ಆದರೆ ಅಕ್ಕ ಅವ್ರ ಮಕ್ಕಳಿಲ್ಲ. ಅದರಿಂದ ಅಕ್ಕ ಒಂದು ದಿವಸ ತಂಗಿನ ನೋಡಕ್ ಬರ್ತಾಳೆ. ಆಗ ಅಕ್ಕ ತಂಗಿ ಬರೋದು ಗೊತ್ತಾಗಿ, ನನ್ನ ತಂಗಿ ಬಂಜೆ, ನನ್ನ ಮಕ್ಕಳು ನೋಡಿದ್ರೆ ನಮ್ಮ ಮಕ್ಳಿಗೇನೋ ಅಪಾಯ ಆಗ್ಬಿಡುತ್ತೆ ಅಂದ್ಬಿಟ್ಟು ಅವ್ರ ಮಕ್ಕಳನ್ನ ಒಂದು ಪಂಜರದೊಳಗೆ ಕೂಡಿಕ್ಬಿಡ್ತಾಳೆ, ಆರು ಜನ ಹೆಣ್ಮಕ್ಳನ್ನ. ಆ ಒಂದು ಮಗು ಗಂಡು ಮಗು ಮಾತ್ರ ಇರೋದಿಲ್ಲ. ಸೊ ಆ ಕಾರಣದಿಂದ ತಂಗಿ ಹುಡ್ಕೊಂಡು ಬರ್ತಾಳೆ. ಅವಾಗ ನೋಡ್ತಾಳೆ, ಮಕ್ಕಳನ್ನ ಹುಡುಕ್ತಾಳೆ, ಸಿಗಲ್ಲ. ಆಗ ಗೊತ್ತಾಗ್ಬಿಡುತ್ತೆ ಈ ಥರ ಪಂಜರದಲ್ಲಿ ಕೂಡಾಕವಳೆ ಅಂತ. ಹಾಗೆ ಕೋಪ ಬಂದು ನನ್ನ ತಂಗಿ ಮ ಈ ಥರ ಮೋಸ ಮಾಡಿದ್ಲಲ್ಲ ಅಂದ್ಬಿಟ್ಟು ಶಾಪ ಹಾಕ್ಬಿಡ್ತಾಳೆ. ಏನಂತ ಶಾಪ ಹಾಕ್ತಾಳೆ, ಈ ಹೇಗೆ ಈ ಪಂಜರದಲ್ಲಿ ಮಕ್ಕಳನ್ನ ಕೂಡಿ ಇಕ್ಕಿದಳೋ ಆ ಮಕ್ಕಳು ಕಲ್ಲಾಗ್ಬಿಡ್ಲಿ ಅಂತ ಶಾಪ ಹಾಕ್ಬಿಡ್ತಾಳೆ ಸ್ನೇಹಿತರೆ. ಆಗ ಕಲ್ಲಾಗ್ಬಿಡ್ತಾರೆ ಆ ಮಕ್ಕಳು. ಉಳ್ಕೊಳ್ಳೋದು ಒಂದೇ ಒಂದು ಮಗು, ಆ ಗಂಡು ಮಗು. ಆಗ ಆ ಮಗು ಎಲ್ಲೋ ಇದ್ದು ಆಟ ಆಡ್ಕೊಂಡು ಬಂದು ದೊಡ್ಡಮ್ಮ ಅಂತ ಹತ್ರಕ್ಕೆ ಬರುತ್ತೆ. ಆಗ ನೋಡಿ ಖುಷಿ ಪಟ್ಬಿಟ್ಟು, ಮಗನೇ ನೀನೇ ನನಗೆ ನನ್ನ ಹಬ್ಬದಲ್ಲಿ ಸಿಡಿ ಆಡಬೇಕು, ನೀನೇ ನನ್ನ ಹಬ್ಬದಲ್ಲಿ ಮುಖ್ಯ ಉಪಸ್ಥಿತಿ ಇರಬೇಕು ಅಂತ ವರ ಕೊಡ್ತಾಳೆ. ಆ ವರ ಕೊಟ್ಟ ದೇವಿಯೇ ಮದ್ದೂರಮ್ಮ. ಅವಳೇ ಅಕ್ಕ ಆಗಿರ್ತಾಳೆ. ಆ ಮದ್ದೂರಮ್ಮಗೆ ಒಬ್ಳು ತಂಗಿ ಇರ್ತಾಳೆ. ಸೊ ಇದು ಒಂದು ಸ್ಟೋರಿ ಆಗಿತ್ತು. ಈ ರೀತಿ ಹಬ್ಬ ಅನುಸರಿಸ್ಕೊಂಡು ಈ ಸಂಭ್ರಮಾಚರಣೆ ಮಾಡ್ಕೊ ಬರ್ತಿದ್ದಾರೆ ಸ್ನೇಹಿತರೆ. ಅದೇ ಮದ್ದೂರಮ್ಮ ಈಗ ಬಂದಿರತಕ್ಕಂಥ ಹಬ್ಬದಲ್ಲಿ ಆ ಸಿಡಿರಣ್ಣ, ಇದು ನಾಲ್ಕನೇ ದಿನ ಅವನಿಗೆ ಉತ್ಸವ ನಡೀತದೆ. ಅವನು ಸಿಡಿ ಆರ್ತಾನೆ. ಮಕ್ಕಳುಗಳನ್ನ ಪ್ರೀತಿಸುವಂತ ಆ ತಾಯಿ ಮಕ್ಕಳನ್ನ ತಕ್ಕಡಿಲಿ ತೂಗ್ತಾರೆ, ಒಂದು ತೊಟ್ಲಲ್ಲಿ ತೂಗಿ ಅದನ್ನು ಎತ್ತಿದಾಗ ಕಷ್ಟ ಕಳೀತು ಅನ್ನುವಂಥ ನಂಬಿಕೆ ನಮ್ಮ ಜನಗಳಲ್ಲಿ ಇರ್ತದೆ ಸ್ನೇಹಿತರೆ. ಅದರಿಂದಲೇ ಈ ಸಿಡಿರಣ್ಣ ಅನ್ನೋ ಉತ್ಸವ ನಡೀತದೆ. ಆ ಸಿಡಿರಣ್ಣಗೆ ಕಡಲೆಪುರಿನ ಮೈ ಮೇಲೆ ಸುರಿದು ಭಕ್ತಿನ ಮೆರೆಯುವಂತ ಒಂದು ಸನ್ನಿವೇಶದ ವಿಡಿಯೋ ಸ್ನೇಹಿತರೆ ಈಗ ಹಾಕ್ತೀನಿ, ಅದನ್ನು ನೋಡಿ ಸಂಭ್ರಮ ಪಡಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಎಲ್ಲರೂ ದೊಡ್ಡ ದೊಡ್ಡ ಚೇರ್ ಹಾಕೊಂಡು ಚೇರ್ ಮೇಲೆ ನಿಂತಿದ್ದಾರೆ. ಎಲ್ಲ ಮಂಕ್ರಿಲಿ ಕಡಲೆಪುರಿ ತುಂಬ್ಕೊಂಡಿದ್ದಾರೆ. ಆ ಸಿಡಿರಣ್ಣ ಬಂದಾಗ ಆ ಕಡಲೆಪುರಿನ ಸಿಡಿರನ್ ಮೇಲೆ, ಆ ಸಿಡಿರಣ್ಣನ ಮೇಲೆ ಎರಚುತ್ತಾರೆ. ನೋಡಿ ಸ್ನೇಹಿತರೆ, ನೋಡಿ ಆನಂದಿಸಿ. ಸಿಡಿರಣ್ಣ ಬಂದರು. ಈಗ ನೋಡಿ ಸ್ನೇಹಿತರೆ, ಕಡಲೆಪುರಿ ಎರಚ್ತಾರೆ. ಅದ್ಭುತವಾದ ಸನ್ನಿವೇಶ.
ಮೆರವಣಿಗೆ ಮೂಲಕ ಸಿಡಿರಣ್ಣ ಮುಂದೆ ಹೋದ್ರು. ಈಗ ನೋಡಿ, ಆ ಸಿಡಿರಣ್ಣನ ಮೇಲೆ ಆಗ್ತಕ್ಕಂಥ ಕಡಲೆಪುರಿನ ಅವ್ರು ಎತ್ಕೊಂಡು ಅವ್ರು ತಿಂತಕ್ಕಂಥದ್ದು ಒಂದು ಭಕ್ತಿಯ ಸಂಕೇತ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇವಾಗ ನೋಡಿದ್ರಿ ಯಾವ ರೀತಿ ಸಿಡಿರಣ್ಣಂಗೆ ರೋಡ್ ರೋಡಲ್ಲಿ ಕಡಲೆಪುರಿ ಸುರಿದು ಆ ಸಿಡಿರಣ್ಣಗೆ ಸಂತೋಷ ಪಡಿಸೋರು, ಆ ಮದ್ದೂರಮ್ಮಂಗೆ ಆನಂದ ತಂದು ಕೊಟ್ಟರು ಈ ಜನ, ಈ ಭಕ್ತರು ಅಂತ ನೀವು ತಿಳ್ಕೊಂಡ್ರಿ. ಈ ಆಚರಣೆ ನಮ್ಮ ಪದ್ಧತಿ ಇದು ಈ ಜೀವಂತವಾಗಿದ್ರೇನೆ ಜನ ಭಯ, ಭಕ್ತಿ, ಪ್ರೀತಿ, ನಂಬಿಕೆ ಮತ್ತು ಒಗ್ಗಟ್ಟುತನ, ಸಂಬಂಧಗಳಿಗೆ ಅರ್ಥ ಬೆಸೆಯೋದು ಇವೆಲ್ಲ ಇಲ್ಲ ಅಂದ್ರೆ ಸ್ನೇಹಿತರೆ, ಫೋನ್ ಫೋನ್ ಹಿಡ್ಕೊಂಡು ಮಕ ಮಕ ನೋಡ್ಕೊಂಡು ಅವರು ಒಬ್ಬ ಒಂಟಿಯಾಗಿ ಜೀವನ ಮಾಡ್ಬೇಕಾಗತ್ತೆ. ದೊಡ್ಡ ಮನೆ ಕೊಟ್ಟು ಎಲ್ಲರೂ ಒಂದೊಂದು ರೂಮಲ್ಲಿ ಇದ್ರೆ ಏನರ್ಥ ಹೇಳಿ? ಎಲ್ಲ ಒಟ್ಟಾಗಿ ಸೇರಿ ಒಂದು ಸಂಭ್ರಮ ಆಚರಿಸ್ಬೇಕು. ಒಂದೇ ಚಿಕ್ಕ ಮನೇಲಿ ಹತ್ತು ಜನ ಇದ್ರೆ ಎಂಥ ಖುಷಿ ಇರುತ್ತೆ, ಅದು ನಿಮ್ಗೆ ತಿಳಿದೇ ಇರ್ತೀರಿ. ಹಂಗೆ ಒಗ್ಗಟ್ಟಾಗಿ ಸೇರಿ ಮಾಡ್ತಕ್ಕಂಥ ಹಬ್ಬನೇ ಒಂದು ಉತ್ಸವ. ಅದೇ ನಮಗೆ ಸಂಬಂಧಗಳನ್ನ ಕಂಟ್ರೋಲ್ ಮಾಡ್ತಕ್ಕಂಥದ್ದು, ಸಂಬಂಧಗಳ ಅರ್ಥ ತಿಳಿಸ್ತಕ್ಕಂಥದ್ದು, ಇವೆಲ್ಲ ಸಾಧ್ಯ ಆಗೋದೇ ನಮ್ಮ ಮಾಡ್ತಕ್ಕಂಥ ಹಬ್ಬಗಳಿಂದ. ಹಬ್ಬಗಳಿಗೆ ನೀವು ಜೀವ ತುಂಬ್ತಾ ಇರಬೇಕು. ಹಬ್ಬಗಳು ಅಂತ ನೀವು ಟೀಕೆ ಮಾಡೋಕೆ ಹೋಗಬೇಡಿ. ಹಬ್ಬಗಳನ್ನು ನೀವೇ ಆಚರಣೆ ಮಾಡಿ ಉದ್ಭವ ಮಾಡ್ಕೊಳ್ಳಿ. ಒಂದೊಂದು ಹಬ್ಬ ಕೂಡ ಒಂದೊಂದು ಖುಷಿ ಕೊಡುತ್ತೆ, ಒಂದೊಂದು ಅರ್ಥ ಕೊಡುತ್ತೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ಮದ್ದೂರಮ್ಮನ ಈ ಹಬ್ಬ ಶುಭವನ್ನು ತರಲಿ, ಹಾಗೆ ಸಿಡಿರಣ್ಣ ನಿಮಗೆಲ್ಲ ಒಳ್ಳೇದು ಮಾಡಲಿ ಸ್ನೇಹಿತರೆ. Thank you ಸ್ನೇಹಿತರೆ.